ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ಲೀಸ್ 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 ನೋಡ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಯೂಸ್ ಬರ್ತಾ ಇದೆ, ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಪ್ಪು, ಪ್ಲೀಸ್ ಪ್ಲೀಸ್ ಯಾರ್, ಸ್ಪೀಕಪ್, ಮಾತಾಡು ನೀನು ನೀನು ಎಂದವನೇ ಅವಳನ್ನು ಬಿಗಿದಪ್ಪಿ ಬಿಕ್ಕಿದ್ದ ಶರಶ್ಚಂದ್ರ. ಅವನ ದಿಢೀರ್ ಅಪ್ಪುಗೆಗೆ ಉಸಿರು ಕಟ್ಟಿದಂತಾಗಿತ್ತು ಹುಡುಗಿಗೆ. ಅಷ್ಟು ಬಲವಾಗಿ ಅಪ್ಪಿದ್ದ ಅವಳನ್ನು ಶರಶ್ಚಂದ್ರ. ಅವಳೆಂದು ತನ್ನನ್ನು ಅಗಲಿ ಹೋಗಬಾರದು ಎಂಬಂತೆ. ಅವನ ಅಪ್ಪುಗೆಯಲ್ಲಿ ಆವೇಶ, ಆವೇಗ, ಆತಂಕ ಎಲ್ಲವೂ ಇದ್ದವು. ಅಪ್ಪುಗೆ ಸಡಿಲಿಸಿ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು, ಹೇಗೆ ಹೇಗೆ ಅರ್ಥ ಮಾಡಿಸಲಿ ನಿನಗೆ ನನ್ನ ಮನಸ್ಸಿನ ಭಾವನೆಗಳನ್ನು ಅಪ್ಪು? ನಿನ್ನ ಮನಸ್ಸಿನಲ್ಲೇನಿದೆ ಎಂದು ನಾನು ತಿಳಿದುಕೊಳ್ಳುವ ಬಗೆಯಾದರೂ ಹೇಗೆ? ನಾನಿರುವೆನೇ ನಿನ್ನ ಹೃದಯದಲ್ಲಿ? ಇರುವೆ ಎಂಬ ಭರವಸೆ ಇದೆ. ಆದರೆ ನೀನೇ ನಿನ್ನ ಮನಸಾರ ಖುದ್ದಾಗಿ ಹೇಳದೆ ನಾನು ಛೇ ಎಂದು ಮನಸ್ಸಿನಲ್ಲಿಯೇ ಉಸುರಿಕೊಂಡವನು, with your permission and sorry ಎಂದವನೇ ಅವಳ ದುಂಡು ಗೆನ್ನೆಗಳನ್ನು, ಮುದ್ದಾದ ಕಂಗಳನ್ನು ಬಿಡಿ ಬಿಡಿಯಾಗಿ ಮುದ್ದಿಸಿದ್ದ Sharathchandra. Go go from here Appu ಎಂದವನೇ ತನ್ನ ಕೈಗಳಿಂದ ಮುಖ ಮುಚ್ಚಿಕೊಂಡು ದೊಪ್ಪನೆ ಕುಳಿತು ಬಿಟ್ಟಿದ್ದ ಅಲ್ಲಿಯೇ ಶರಶ್ಚಂದ್ರ. ಮೈಮನಸ್ಸಿನ ಆವೇಗವನ್ನು ಸಹಿಸಲಾಗದೆ ಸೋತು ಹೋಗುತ್ತಿದ್ದ ಅವನು ಈ ಹುಡುಗಿಯ ಎದುರಿಗೆ. ಅವನ ಮುದ್ದಾಟದಿಂದ ನಡುಗುತ್ತಿದ್ದವಳು ತನ್ನ ತಾನು ಹೇಗೋ ಸಂಭಾಳಿಸಿಕೊಂಡು ಓಡಿಬಿಟ್ಟಿದ್ದಳು ಅಲ್ಲಿಂದ ತನ್ನ ರೂಮಿಗೆ. ಬಿಕ್ಕಿದ್ದ ಶರಶ್ಚಂದ್ರ, ಯಾಕೆ ಈ ಹುಡುಗಿ ನನ್ನ ಮನಸ್ಸನ್ನು ಅರ್ಥ ಮಾಡ್ಕೋತಾ ಇಲ್ಲ? ನಾನೇ ಬಾಯಿ ಬಿಟ್ಟು ನೀನಿಲ್ಲದೆ ನಾನು ಬದುಕಲ್ಲ ಎಂದು ಹೇಳಿದ್ರೂ ಯಾಕೆ ಏನೂ ಹೇಳ್ತಾ ಇಲ್ಲ ಇವಳು? ಅಂದರೆ ನಾನು ಆ ಹುಡುಗಿಗೆ ಇಷ್ಟವಿಲ್ಲವೇ? No no, it's not possible. ಸಾಧ್ಯವೇ ಇಲ್ಲ ಹಾಗಾಗಲು. ನನಗೆ ಗೊತ್ತು ಅವಳಿಗೂ ನಾನೆಂದರೆ ಇಷ್ಟವೇ. ಮತ್ತ್ಯಾಕೆ ಪದೇ ಪದೇ ಆ ಮೇಘನಾ ಹೆಸರನ್ನು ನನ್ನ ಎದುರು ಪ್ರಸ್ತಾಪ ಮಾಡೋದು ಅವಳು? ಈಗ ಏನೋ ಹೊಳೆದಂತಾಗಿ ತಲೆಯ ಮೇಲೆ ಕೈ ಹೊತ್ತಿದ್ದ ಶರಶ್ಚಂದ್ರ. ಎಸ್, ಅಂದರೆ ಪ್ರಾರ್ಥನಾಗೆ ನನ್ನ ಮೇಘನಾಳ ವಿಷಯ ಗೊತ್ತೇ? ಯಾರು ಹೇಳಿದ್ದು ಅವಳಿಗೆ? ಅಂದರೆ ಅವಳಿಗೆ ನಾವು ಪ್ರೀತಿಸುತ್ತಿದ್ದ ವಿಷಯ ಕೂಡ ಗೊತ್ತೇ ಇರುತ್ತೆ ಅಲ್ವಾ? ಅದಕ್ಕೆ ಇರಬಹುದಾ ಅವಳು ಪದೇ ಪದೇ ಮೇಘನಾ ಹೆಸರನ್ನು ಹೇಳುವುದು ನನ್ನ ಮುಂದೆ? ಯಾರು ಹೇಳಿರಲಿಕ್ಕೆ ಸಾಧ್ಯ ಅವಳಿಗೆ? ಯಾರಾದರೂ ಹೇಳಿರಲಿ, ಹೇಳುವವರು ಅವಳಿಗೆ ನಮ್ಮ ಪ್ರೀತಿಯ ವಿಷಯ ಹೇಳಿದ್ದಾರೆಯೇ ಹೊರತು ನಾವು ಬೇರೆಯಾಗಿರುವ ವಿಷಯ ಹೇಳಿರುವುದಿಲ್ಲ. ಅಂದರೆ ಅವಳಿಗೆ ನಮ್ಮ ಪೂರ್ತಿ ವಿಷಯ ತಿಳಿದಿಲ್ಲ. ಎಸ್, ಹೀಗೆ ಆಗಿರೋದು. ಅಥವಾ ಅವಳು ಬೇರೆ ಯಾರನ್ನೋ ಇಷ್ಟಪಡುತ್ತಿರಬಹುದಾ? ಈ ಒಂದು ವಿಚಾರವೇ ಅತ್ಯಂತ ಹಿಂಸೆ ಎನಿಸಿತು ಅವನಿಗೆ. ಛೇ ಛೇ, ಎಂತಹ ಯೋಚನೆ ನನ್ನದು. ಸಾಧ್ಯವೇ ಇಲ್ಲ ಇವೆಲ್ಲ. ಹುಡುಗಿ ಬಹಳ ಮುಗ್ಧೆ, ಆದರೂ ತುಂಬ ತಿಳುವಳಿಕೆ ಇದೆ ಅವಳಿಗೆ. ಅವಳು ಅಂಥೋಳಲ್ಲ. ಯೋಚಿಸಿ ಹಣೆ ಒತ್ತಿಕೊಳ್ಳುತ್ತಾ ಕುಳಿತು ಬಿಟ್ಟಿದ್ದ ಶರಶ್ಚಂದ್ರ ಏನೋ ಒಂದು ಸ್ಪಷ್ಟವಾದ ನಿರ್ಧಾರಕ್ಕೆ ಬರಲಾಗದೆ ತಲೆ ವಿಪರೀತ ಸಿಡಿಯತೊಡಗಿತ್ತು. ಅತ್ತಿದ್ದರಿಂದಲೋ ಮನಸ್ಸಿನ ತಳಮಳಕ್ಕೋ ಫೋನ್ ರಿಂಗಣಿಸಿತ್ತು. ಮುಖ ಸಿಂಡಿರಿಸಿ ಸ್ಕ್ರೀನ್ ಮೇಲಿನ ಹೆಸರು ನೋಡಿದವನಿಗೆ ಮನಸ್ಸಿನ ತಳಮಳಕ್ಕೆಲ್ಲ ಪರಿಹಾರ ಸಿಕ್ಕಂತಹ ಭಾವ. ಅನೀಶ್. ಉದ್ಗರಿಸಿ ಫೋನ್ ಎತ್ತಿದ್ದ ಶರಶ್ಚಂದ್ರ.
ಏಯ್, ನೀನು ಒಬ್ಬ ಫ್ರೆಂಡೇನೋ? ಅಲ್ಲ, ನಾನು ನಿನ್ನ ಅಪ್ಪು ನಿನಗೆ ಸಿಗಲಿ ಅಂತ ನಾನು ಎಲ್ಲೋ ಇದ್ದರೂ ತಲೆ ಕೆಡಿಸ್ಕೊಂಡು ಎಷ್ಟು ಒದ್ದಾಡಿದ್ದೀನಿ. ನಿನ್ನ ಪ್ರೀತಿಗೋಸ್ಕರ ನನ್ನ ತಲೆನ ಎಷ್ಟು ಕೆಡಿಸ್ಕೊಂಡಿದ್ದೆ ನಾನು ಅಂತ ಗೊತ್ತಾ ನಿಂಗೆ? ಹಾಂ, ಅವಳು ಸಿಗಲಿಲ್ಲ ಅಂತ ಅವಳ ಫ್ರೆಂಡ್ದು ಫೋನ್ ನಂಬರ್ ಹುಡುಕಿ ಅವಳಿಗೆ ಕಾಲ್ ಮಾಡಿ ಅವ್ರ ಹತ್ರ ಉಗಿಸ್ಕೊಂಡು ಆಮೇಲೆ ಹೆಂಗೋ ಒಪ್ಪಿಸಿ ನಿಮ್ಮನ್ನು ಮೀಟ್ ಮಾಡಿಸಿದ್ದಪ್ಪ ನಾನು, ಗೊತ್ತಾ ನಿಂಗೆ? ಅಂಥದ್ರಲ್ಲಿ ನೀನು ನಿನ್ನ ಅಪ್ಪು ಸಿಕ್ಕಿದ ತಕ್ಷಣ ಈ ಬಡಪಾಯಿ ಗೆಳೆಯನ್ನ ಮರೆತು ಬಿಡೋದಾ? ಒಂದು ಕಾಲ್ ಮಾಡಿ ಹಿಂಗಿದ್ದೀನಿ ಹಿಂಗಾಯ್ತು ಅಂತ ಒಂದು ಮಾತು ಇಲ್ವಲ್ಲೋ ನಿಂದು? ಇದನ್ನೂ ನಾನೇ ಕಾಲ್ ಮಾಡಿ ಕೇಳ್ಕೋಬೇಕಲ್ಲ, ಬೇಕಿತ್ತು ನನಗೆ ಇದೆಲ್ಲ ಆಗಬೇಕಾದ್ದೆ. ಉಸಿರು ಕೂಡ ತೆಗೆದುಕೊಳ್ಳದೆ ಒಂದೇ ಸಮ ತನ್ನ ಕೋಪವನ್ನೆಲ್ಲ ಹೊರಹಾಕಿದ್ದ ಅನೀಶ್. ಸಾರಿ ಅನಿ, ತಪ್ಪಾಯಿತು ಕಣೋ. ನನಗೆ ಏನು ಮಾಡಬೇಕು, ಏನಾಗ್ತಾಯಿದೆ ಅಂತಾನೇ ಅರ್ಥ ಆಗ್ತಿಲ್ಲ ಕಣೋ ಈಗಲೂ. ಸಪ್ಪೆ ದನಿಯಲ್ಲಿ ನೋವಿನಿಂದ ಉಸುರಿದ್ದ ಗೆಳೆಯನಲ್ಲಿ ಶರಶ್ಚಂದ್ರ. ಅವನ ಧ್ವನಿಯಲ್ಲಿದ್ದ ನೋವನ್ನು ಗುರುತಿಸಿದ್ದ ಅನೀಶ್, ಯಾಕೋ ಮಗ, ಈಗೇನಾಯಿತು ಅಂಥದ್ದು? ನಿನ್ನ ಹುಡುಗಿ ನಿನಗೆ ಸಿಕ್ಕಿದಾಳಲ್ವಾ? ನಿನ್ನ ಕಣ್ಮುಂದೆನೇ ಇದ್ದಾಳೆ ತಾನೆ? ನಿನ್ನ ಮನಸ್ಸಿನಲ್ಲಿ ಇರೋದನ್ನೆಲ್ಲ ನಿನ್ನ ಅಪ್ಪು ಹತ್ರ ಹೇಳಿದೀಯ ತಾನೆ? ಏನಂದ್ಲು ಅವಳು? ಕೇಳಿದ್ದ ಅನುಮಾನದಿಂದ ಅನೀಶ್. ಅನಿ, ನನ್ನ ಮತ್ತು ಮೇಘನಾ ವಿಷಯ ಪ್ರಾರ್ಥನಾಗೆ ಗೊತ್ತಾಗಿದೆ ಅನಿಸುತ್ತೆ ಕಣೋ. ಆದರೆ ನನಗೆ ಅನಿಸೋ ಮಟ್ಟಿಗೆ ಅವಳಿಗೆ ನಮ್ಮ ಪ್ರೀತಿ ವಿಷಯ ಮಾತ್ರ ಗೊತ್ತಾಗಿದೆ. ಆಮೇಲಿನ ಯಾವ ವಿದ್ಯಮಾನವೂ ಗೊತ್ತಿಲ್ಲ ಅವಳಿಗೆ. ಯಾರು, ಯಾವಾಗ, ಯಾಕೆ, ಹೇಗೆ, ಏನು ಹೇಳಿದ್ದಾರೆ ಅವಳಿಗೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಅವಳಿಗೆ ಗೊತ್ತಾಗಿರೋದಂತೂ ಪಕ್ಕಾ ಎಂದಿದ್ದ ಚಿಂತೆಯಿಂದ ಶರಶ್ಚಂದ್ರ. ಮೊದಲೇ ನೀನೇ ಹೇಳಬೇಕಿತ್ತು ಕಣೋ ಮಗ, ಹೋಗಲಿ ಬಿಡು, ಗೊತ್ತಾಗಿದ್ದು ಒಂದು ರೀತಿಯಲ್ಲಿ ಒಳ್ಳೆಯದೇ ಆಯಿತು ಅಲ್ವಾ? ಯಾವತ್ತಿದ್ರೂ ಅಂಥ ವಿಷಯ ಮುಚ್ಚಿಡದೆ ಹೇಳೋದೇ ಒಳ್ಳೆಯದು. ಬಟ್ ನೀನೇ ಹೇಳಿದ್ದಿದ್ರೆ ಲಿವ್ it. ಅದು ಸರಿ, ಹುಡುಗಿಗೆ ನಿನ್ನ ಮತ್ತು ಆ ಮೇಘನಾ ವಿಷಯ ಗೊತ್ತಾಗಿದೆ ಅಂತ ಅದು ಹೇಗೆ ಅಷ್ಟು ನಿಖರವಾಗಿ ಹೇಳ್ತಿದೀಯಾ? ನಿಂಗೆ ಯಾಕೆ ಹಂಗನ್ಸಿದ್ದು ಎಂದಿದ್ದ ಅನೀಶ್ ಅನುಮಾನದಿಂದ. ನಾನು ನನ್ನ ಮನಸ್ಸಿನಲ್ಲೂ ಅವಳ ಬಗ್ಗೆ ಇರುವ ಭಾವನೆಗಳನ್ನು ಎಲ್ಲವನ್ನೂ ಹೇಳಿದ್ದೀನ ಕಣೋ ಅನಿ. ಆದರೆ ಅವಳು ಊಹು ಯಾವುದಕ್ಕೂ ಸ್ಪಷ್ಟವಾಗಿ ಉತ್ತರ ಕೊಡ್ತಾ ಇಲ್ಲ. ಅವಳು ನನ್ನ ನೋಡುವ ರೀತಿ, ಅವಳ ಮುಖಭಾವ ನೋಡಿದಾಗ ಅವಳಿಗೂ ನನ್ನ ಬಗ್ಗೆ ನನಗೆ ಇರುವಂತಹ ಭಾವನೆಯೇ ಇದೆ ಅನಿಸಿತ್ತು ನನಗೆ. ಆದರೆ ಅವಳು ಮಾತನಾಡುವ ರೀತಿ ನೋಡಿದರೆ ನನ್ನ ಭಾವನೆ ತಪ್ಪು ಅನಿಸುತ್ತೆ ಕಣೋ. ಯಾಕೆ ಹೀಗೆ ಮಾಡ್ತಾ ಇದ್ದಾಳೆ ಹುಡುಗಿ? ನನಗೆ ಯಾಕೆ ಹೀಗೆ ಯೋಚಿಸ್ತಾ ಇದ್ದಾಗ ಸಡನ್ನಾಗಿ ನನಗೆ ಅವಳ ಮಾತುಗಳು ನೆನಪಾದವು ಕಣೋ ಅನಿ. ಅವಳು ಮಾತು ಮಾತಿಗೂ ನಿಮ್ಮ ಮುಂದಿನ ಜೀವನ ಚೆನ್ನಾಗಿರಲಿ ಅಂತ ನನ್ನ ಆಸೆ, ನನ್ನಿಂದ ನಿಮ್ಮ ಜೀವನ ಹಾಳಾಗಬಾರ್ದು ಹೀಗೆ ಅಂತಾನೆ ಇರೋಳು. ಇವತ್ತು ಮೇಘನಾ ಹೆಸರನ್ನು ಕೂಡ ಪ್ರಸ್ತಾಪ ಮಾಡಿದ್ದಳು. ಆಗ ನನಗೆ ಸ್ಪಷ್ಟ ಆಯಿತು ಅನಿ, ಹುಡುಗಿಗೆ ನಮ್ಮ ವಿಷಯ ತಿಳಿದಿದೆ, ಆದರೆ ಪೂರ್ತಿ ತಿಳಿದಿಲ್ಲ ಎಂದು. ಅದಕ್ಕೆ ಅವಳು ಅವಳ ಮನಸ್ಸಿನಲ್ಲಿ ಇರೋದನ್ನು ಹೇಳಲು ಹಿಂಜರಿತಾ ಇರಬಹುದು ಬಹುಶಃ, ಅಥವಾ ಅವಳ ಮನಸ್ಸಿನಲ್ಲಿ ನಾನಿಲ್ಲದೇ ಇರಲೂ ಇರಬಹುದು. ಆದರೆ ನನಗೆ ಮಾತ್ರ ಅವಳಿಲ್ಲದೇ ಇರಲಾಗದು. ಅದನ್ನು ಯೋಚಿಸಿದರೂ ನನ್ನ ಜೀವವೇ ಹೋದಂತಹ ನೋವು. ಮತ್ತೆ ನಾನು ಎಲ್ಲವನ್ನ ಕಳೆದುಕೊಂಡು ಅನಾಥನಂತೆ. ನೋ ನೋ, ನೋ ಅನಿ, ನನಗೆ ಹಾಗೆ ಬದುಕಲಾಗದು ಕಣೋ ನೋವು ಮಡುಗಟ್ಟಿತ್ತು ಅವನ ಮಾತಿನಲ್ಲಿ. ಹಾಗೆಲ್ಲ ಏನೂ ಆಗಲ್ಲ ಮಗ, ನಿನಗೆ ನೀನೇ ಏನೇನೋ ಅಂದ್ಕೊಂಡು ನೋವು ತಿಂತಿದೀಯಾ ಅನ್ಸುತ್ತೆ ನನಗೆ. ಆದರೆ ಈ ಹುಡುಗಿ ನೀನು ನಿನ್ನ ಮನಸ್ಸು ತೆರೆದಿಟ್ಟರೂ ಕೂಡ ಏನೂ ಹೇಳ್ತಾ ಇಲ್ಲ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ನನಗೆ. ಮಗ ಚಂದ್ರು, ನೀನು ಯಾವುದಕ್ಕೂ ಇನ್ನೊಮ್ಮೆ ಎಲ್ಲವನ್ನೂ ಅವಳ ಹತ್ತಿರ ಹೇಳು. ನಿನ್ನ ಮೇಘನಾ ವಿಷಯ ಕೂಡ. ಎಲ್ಲವನ್ನ ಕೇಳಿ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅನ್ನೋದನ್ನು ನೋಡು. ಆಮೇಲೆ ಮುಂದಿನದನ್ನು ಯೋಚಿಸೋಣ, ಓಕೆ? ನೀನು ಇಲ್ಲಸಲ್ಲದನ್ನೆಲ್ಲ ಯೋಚಿಸಿ ತಲೆ ಕೆಡಿಸ್ಕೊಳ್ಳೋದನ್ನು ಮೊದಲು ಬಿಡು. ಇನ್ನೇನು ಕಾಲೇಜ್ ಕೂಡ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಅದರ ಬಗ್ಗೆ ಯೋಚಿಸು ಎಂದಿದ್ದ ಅನಿ. ಹೌದು ಅನಿ, ನಾಳೆಯಿಂದ ನಾನು ಹೋಗಬೇಕು. ಇನ್ನೆರಡು ದಿನಕ್ಕೆ ಕಾಲೇಜ್ ಪ್ರಾರಂಭವಾಗುತ್ತೆ. Yes, you are right. ನೋಡೋಣ ನನ್ನ ಹಣೆಯಲ್ಲಿ ಏನು ಬರೆದಿದೆಯೋ. ಅದು ಸರಿ, ನನ್ನದೇ ಕಥೆ ಆಯಿತು. ನೀ ಹೇಗಿದೆಯೋ? ನಿನ್ನ ಕಥೆ ಏನಾಯಿತು? ಗೆಳೆಯನನ್ನು ಪ್ರಶ್ನಿಸಿದ್ದ ಶರಶ್ಚಂದ್ರ. ಒಂದು ಗುಡ್ ನ್ಯೂಸ್ ಮಗ, ನನಗೆ ಆ ಬೇಡದ ಸಂಬಂಧದಿಂದ ಮುಕ್ತಿ ಸಿಕ್ತು. ಡಿವೋರ್ಸ್ ಆಯಿತು ಕಣೋ. ಈಗ ಎಷ್ಟೋ ಹಾಯಾಗಿದೆ ಮನಸ್ಸಿಗೆ ಮಗ ಎಂದಿದ್ದ Anish. Oh really, very good news Ani. I am really happy for you ಯಾರ್ ಎಂದು ಸಂತಸ ವ್ಯಕ್ತಪಡಿಸಿದ್ದ ಶರಶ್ಚಂದ್ರ. ಗೆಳೆಯನಲ್ಲಿ ಮಾತಾಡಿ ಎಷ್ಟೋ ಸಮಾಧಾನವಾಗಿತ್ತು ಶರಶ್ಚಂದ್ರನ ಮನಸ್ಸಿಗೆ. ಎದ್ದು ಕೆಳಗೆ ಹೊರಟ. ಯಾಕೆ ಯಾಕೆ ಈ ವಯ್ಯ ಹಿಂಗಾಡ್ತಾರೆ ನಂತಾವು? ಪ್ರತಿ ಸಲನೂ ಹಿಂಗೆ ಆಯ್ತದೆ. ನಾನು ತಡಿಬೇಕು, ಓಡಿ ಬಂದ್ಬಿಡಬೇಕು ಅಂದ್ಕತೀನಿ ಪ್ರತಿ ಸಲನೂ. ಆದರೆ ಅವರು ನನ್ನ ಹತ್ರಕ್ಕೆ ಬಂದರೆ ಏನೋ ಆಯ್ತದೆ ನನಗೆ. ಏನು ಮಾಡೋಕ್ಕೂ ತೋಚಕ್ಕಿಲ್ಲ. ಕೈಕಾಲೆಲ್ಲ ನಡ್ಕ, ಎದೆ ಒಡೆದೇ ಹೋದಾದೇನೋ ಅನ್ನಂಗೆ ಹೊಡ್ಕತ್ತದೆ ನಂದು. ನಡುಗುತ್ತಿದ್ದ ತನುವನ್ನು, ಎದೆ ಬಡಿತವನ್ನು ಸಂಭಾಳಿಸುತ್ತಾ ಮಂಡಿಗೆ ಮುಖ ಒದಗಿಸಿ ಕುಳಿತು ಬಿಟ್ಟಿದ್ದಳು ಹುಡುಗಿ. ಪಾಪ, ಅವನ ಸನಿಹ ಮುದ್ದಾಟದಿಂದ ಹೈರಾಣಾಗಿದ್ದಳು ಹುಡುಗಿ. ಅವಳಿಗೆ ತನಗೆ ಏನಾಗ್ತಾ ಇದೆ, ಯಾಕೆ ಅವನ ಸನಿಹ ತನ್ನನ್ನು ಈ ಪರಿ ಸೋತು ಹೋಗುವಂತೆ ಮಾಡುತ್ತದೆ ಎಂಬುದೆಲ್ಲ ಸ್ಪಷ್ಟವಾಗಿ ಗೊತ್ತಾಗುತ್ತಿಲ್ಲ. ಅಂತೂ ಅವನು ತನ್ನ ಹತ್ತಿರ ಬಂದರೆ ತನಗೇನೋ ಆಗುತ್ತದೆ ಎನ್ನುವುದು ಮಾತ್ರ ಅವಳಿಗೆ ಅರ್ಥವಾಗ್ತಾ ಇದೆ. ತನಗೂ ಅವನ ಸನಿಹ ಸ್ಪರ್ಶ ಇಷ್ಟ, ಅದಕ್ಕೆ ತನಗೆ ಹೀಗೆಲ್ಲ ಆಗ್ತಾ ಇದೆ ಎಂಬುದರ ಅರಿವಿಲ್ಲ ಅವಳಿಗೆ. ಪುಟಕ ಪುಟಕ ಕೆಳಗಿನಿಂದ ರಂಗಜ್ಜ ಅವಳನ್ನು ಕೂಗುತ್ತಿದ್ದರು. ಈ ಲೋಕದಲ್ಲೇ ಇರಲಿಲ್ಲ ಅವಳು. ಅವನ ಕೂಗಿನಿಂದ ಇಹಕ್ಕೆ ಮರಳಿದ್ದಳು. ಹಣೆಯ ಮೇಲಿನ ಬೆವರನ್ನು ದುಪ್ಪಟ್ಟಾದಿಂದ ಒರೆಸಿಕೊಂಡು ಹರಡಿದ್ದ ಕೂದಲನ್ನು ಕೈಯಿಂದಲೇ ಸರಿ ಮಾಡಿಕೊಂಡು ಹೊರಗೆ ಬಂದಿದ್ದಳು ಹುಡುಗಿ. ಆಗ ತಾನೇ ಶರಶ್ಚಂದ್ರ ಕೂಡ ರೂಮಿನಿಂದ ಹೊರಬಂದಿದ್ದ. ಇಬ್ಬರ ನೋಟಗಳು ಸಂಧಿಸಿದ್ದವು ಅರೆಗಳಿಗೆ. ಅವಳಿಗೆ ಮತ್ತೆ ಎದೆಯಲ್ಲಿ ನಗಾರಿ ಬಾರಿಸಿದ ಭಾವ. ನೋಟ ತಗ್ಗಿಸಿದ್ದಳು ಹುಡುಗಿ. ಅವನಿಗಂತೂ ಅವಳನ್ನು ನೋಡಿದರೆ ಸೋತು ಹೋಗುವ ಅಂಜಿಕೆ. ಆದರೂ ನೋಡದೇ ಇರಲಾರ. ಅಸಹಾಯಕ ಈ ಒಂದು ವಿಷಯದಲ್ಲಿ ಅವನು. ತಗ್ಗಿಸಿದ್ದ ಅವಳ ಕೆಂಪಗಿನ ಮುಖ ಅವನಲ್ಲಿ ಮತ್ತೆ ತಲ್ಲಣವನ್ನು ಎಬ್ಬಿಸಿತ್ತು. ಅವನಿಗೆ ಅರಿವಿಲ್ಲದೆಯೇ ಅವಳತ್ತ ಹೆಜ್ಜೆ ಹಾಕಿದ್ದ ಶರಶ್ಚಂದ್ರ. ಕಡೆಗಣ್ಣಿನಲ್ಲಿಯೇ ಅದನ್ನು ಗಮನಿಸಿದವಳು ತೊಟ್ಟಿದ್ದ ಲಾವಣಿಯನ್ನು ಮುದ್ದೆ ಮಾಡಿ ಹಿಡಿದು ಅಲ್ಲಿ ಕ್ಷಣವೂ ನಿಲ್ಲದೆ ಅವನ ಕಣ್ಣು ಮುಂದಿನಿಂದಲೇ ಮಹಡಿಯ ಮೆಟ್ಟಿಲ ಕಡೆ ಓಡಿದ್ದಳು ಪ್ರಾರ್ಥನಾ. ಈಗ ತನ್ನ ವರ್ತನೆಯ ಬಗ್ಗೆ ಎಚ್ಚೆತ್ತ ಶರಶ್ಚಂದ್ರ ತಲೆ ಒದರಿ ಹಣೆ ಒತ್ತಿಕೊಂಡ. ಛೇ, ಈ ಹುಡುಗಿನ ನೋಡಿದರೆ ನನ್ನ ಮೇಲೆಯೇ ನನಗೆ ಹಿಡಿತ ಇರಲ್ಲ. ಹುಚ್ಚು ಹಿಡಿಸುತ್ತಿದ್ದಾಳೆ ಹುಡುಗಿ. ಎಷ್ಟು ಬೇಡ ಬೇಡ ಎಂದುಕೊಂಡರೂ ಮತ್ತೆ ಮತ್ತೆ ಅವಳತ್ತ ಸೆಳೆತ ಜಾಸ್ತಿ ಆಗ್ತಾ ಇದೆ. ಹೀಗೆಯೇ ಆದರೆ ಹುಡುಗಿ ನನ್ನ ಬಗ್ಗೆ ತಪ್ಪು ತಿಳಿಬಹುದು.
ಅನಿ ಹೇಳಿದ ಹಾಗೆಯೇ ಮೊದಲು ಅವಳ ಹತ್ತಿರ ಮಾತನಾಡಬೇಕು. ಅಸಲಿಗೆ ಅವಳ ಮನಸ್ಸಿನಲ್ಲಿ ಏನಿದೆ ಎಂದಾದರೂ ತಿಳಿಯಲಿ ನನಗೆ ಎಂದುಕೊಂಡವನು ತಾನೂ ನಿಧಾನಕ್ಕೆ ಮೆಟ್ಟಿಲು ಇಳಿಯತೊಡಗಿದ್ದ ಶರಶ್ಚಂದ್ರ. ಪುಟ್ಟಕ್ಕ ಬಂದಾ? ನೋಡು, ನಿನ್ನ ಗೆಳತಿ ಅವಳಲ್ಲ ಮಮತಾ, ಅವಳು ನಿಂಗೆ ಫೋನ್ ಮಾಡವಳೆ ಎನ್ನುತ್ತಾ ಅವಳ ಕೈಗೆ ಫೋನ್ ಕೊಟ್ಟಿದ್ದರು ರಂಗಜ್ಜ. ಹಲೋ ಪಾರಿ, ಏನೇ ನೀನು ಇಲ್ಲಿಂದ ಹೋದ್ಮೇಲೆ ಒಂದು ಫೋನ್ ಮಾಡೋಕ್ಕಿಲ್ವೇನೆ? ನಮಗೆ ಎಷ್ಟು ಚಿಂತೆ ಆಗ್ತಿತ್ತು ಗೊತ್ತಾ? ನಂಗಂತೂ ಅಮ್ಮನ್ನ ಆಸ್ಪತ್ರೆಗೆ ಮನೆಗೆ ಕರ್ಕೊಂಡೋಗೋದೇ ಆಗಿ ಫೋನ್ ಮಾಡೋಕ್ಕಾಗಿರಲಿಲ್ಲ. ನೀನು ಮಾಡಬಾರ್ದೇನೆ ಪಾರಿ ಎಂದಿದ್ದಳು ಮಮತಾ. ಇವಳು ಹಲೋ ಎನ್ನಲು ಪುರುಸೊತ್ತು ಕೊಡದೆ. ಮಮ್ಮಿ ತಪ್ಪಾಯಿತು ಕಣೆ, ನಾನು ಚೆನ್ನಾಗೇ ಇದ್ದೀನಿ, ನೀನು ಹೆಂಗಿದೀಯಾ? ಆಂಟಿಗೆ ಹೆಂಗಿದೆ ಈಗ? ನೀರಸ ಧ್ವನಿಯಲ್ಲಿ ಪ್ರಶ್ನಿಸಿದ್ದಳು ಹುಡುಗಿ ಗೆಳತಿಗೆ. ಅವಳ ಧ್ವನಿ ಕೇಳಿಯೇ ಮಮತಾಗೆ ಅರ್ಥ ಆಗಿತ್ತು ಏನೋ ಸರಿಯಿಲ್ಲ ಎಂದು. ಯಾಕೆ ಪಾರಿ, ಏನಾಯಿತು? ಅಲ್ಲಿ ಎಲ್ಲನೂ ಸರಿಯಾಗದೆ ತಾನೇ? ಮತ್ತೆ ಆ ಜಂಬದ ಕೋಳಿ ಬಾಲ ಬಿಚ್ಚವಳ ಹೆಂಗೆ? ಆದರೆ ಆ ವಯ್ಯ ಪ್ರೊಫೆಸರ್ ಸರು ನಂತಾವ ಹೇಳಿದ್ರಲ್ಲ, ಹಂಗೇನೂ ಆಗಕ್ಕೆ ನಾನು ಬುಡಾಕಿಲ್ಲ ಅಂತವ ಎಂದಿದ್ದಳು ಮಮತಾ. ಏ ಹಂಗೇನೂ ಇಲ್ಲ ಮಮ್ಮಿ, ನಾನು ಚೆನ್ನಾಗೇ ಇದ್ದೀನಿ, ಯಾರೂ ಏನೂ ಹೇಳಿಲ್ಲ ನನಗೆ. ನೀನೇಳು, ನಾಡಿದ್ದು ಕಾಲೇಜಿಗೆ ಬರ್ತೀಯಾ ಅಲ್ವಾ? ಇಲ್ಲೇ ಇದ್ದಾರಲ್ಲ ಎಲ್ಲರೂ, ಹಂಗೆ ಬಂದ್ಬಿಡು, ನಾನು ನಿಂಗೆ ಅಲ್ಲೇ ಸಿಗ್ತೀನಿ ಎಂದಿದ್ದಳು ಪ್ರಾರ್ಥನಾ. ಹೆಚ್ಚು ಕೆದಕಲು ಹೋಗದೆ ಹೇಗೂ ನಾಡಿದ್ದು ಸಿಗ್ತಾಳಲ್ಲ ಎಂದುಕೊಂಡು ಸುಮ್ಮನಾದಳು ಮಮತಾ. ಹಾಂ ಕಣೆ ಪಾರಿ, ಬತ್ತೀನಿ ನಾನುವೇ ನಾಡಿದ್ದು ಕಾಲೇಜ್ಗೆ, ಅಲ್ಲೇ ಸಿಗೋಣ ಬಿಡು. ಅಮ್ಮ ಪರವಾಗಿಲ್ಲ ಕಣೆ, ಇವಾಗ ಊರಿಗೆ ಹೋಗೋಣ ಅಂತವ್ರೆ, ಆದ್ರೂ ಈಗಲೇ ಕಳ್ಸೋಕ್ಕೆ ನಂಗೆ ಇಷ್ಟ ಇಲ್ಲ ಪಾರಿ. ಅಲ್ಲಿ ಹೋಗಿ ಏನಾರ ಆದರೆ ಎಲ್ಲಿ ಅಂತ ಓಡೋದು, ಅದಕ್ಕೆ ಇಲ್ಲೇ ಇನ್ನೊಂದು ತಿಂಗಳು ಇದ್ದು ನೋಡ್ಕೊಂಡು ಹೋಗಿ ಅಂದಿವ್ನಿ ಕಣೆ ಎಂದಿದ್ದಳು ಮಮತಾ. ನೀನು ಹೇಳೋದು ಸರಿಯಾಗೇನೆ ಐತಿ ಮಮ್ಮಿ, ಅಲ್ಲೋಗಿ ಇದ್ಕಿದ್ದಂಗೆ ಏನಾರ ಆದರೆ ಇಲ್ಲೇ ಇದ್ದು ಹೋಗ್ಲಿ ಬಿಡು. ಸರಿ ಕಣ್ ಮಮ್ಮಿ, ನಾಡಿದ್ದು ಸಿಗೋಣ ಎಂದು ಫೋನ್ ಇಟ್ಟಿದ್ದಳು ಮಮತಾ. ಅವಳಿಗೆ ಮಾತನಾಡಲು ನಾಲಿಗೆಯೇ ಹೊರಳುತ್ತಿಲ್ಲ. ಹಣೆಯ ಮೇಲೆಲ್ಲ ಬೆವರಿನ ಸಾಲು. ಕಾರಣ ಶರಶ್ಚಂದ್ರ. ಅವನ ಮೋಹಕ ನೋಟ ಅವಳನ್ನೇ ಸವರುತ್ತಿತ್ತು ಆಗಿನಿಂದಲೂ. ಕಡೆಗಣ್ಣಿನಿಂದಲೇ ಗಮನಿಸಿದವಳ ಕೈ ಕಾಲೆಲ್ಲ ಸಣ್ಣ ನಡುಕ. ಇನ್ನು ಮಾತು ಎಲ್ಲಿಂದ ಹೊರಡಬೇಕು ಪಾಪದ ಹುಡುಗಿಗೆ. ಫೋನ್ ಇಟ್ಟವಳೇ ಅಡುಗೆ ಮನೆಯತ್ತ ಓಡಿದ್ದಳು ಹುಡುಗಿ. ತನ್ನ ರೂಮಿಗೆ ಹೋಗಲು ಶರಶ್ಚಂದ್ರ ಮೆಟ್ಟಿಲ ಮೇಲೆಯೇ ನಿಂತಿದ್ದನಲ್ಲ, ಅವಳು ಹೋದತ್ತಲೇ ನೋಡಿದವ ಹಿಂದಲೇ ಸವರಿಕೊಂಡು ಬಿಸಿಯುಸಿರು ಹೊರಹಾಕಿದ್ದ ಶರಶ್ಚಂದ್ರ. ಫೋನ್ ಇಟ್ಟವಳ ಮುಖದಲ್ಲಿ ವ್ಯಂಗ್ಯ ನಗು. ಶರತ್, ನೀನು ನನಗೆ ಸಿಗಲಿಲ್ಲ ಅಂದರೆ ನಿನಗೂ ಯಾರೂ ಸಿಗಬಾರ್ದು. ನೀನು ನನ್ನ ಹಾಗೆಯೇ ಒಂಟಿಯಾಗಿಯೇ ಇರಬೇಕು. ಇರ್ತೀಯ, ಇರೋ ಹಾಗೆ ನಾನು ಮಾಡ್ತೀನಿ. Yes, it's my aim. ಪಾಪ ಪ್ರಾರ್ಥನಾ, ನನ್ನ ಈ ಆಟಕ್ಕೆ ಆ ಹುಡುಗಿ ಬಲಿಯಾಗ್ತಾಳಲ್ಲ ಅನ್ನೋದೇ ಬೇಜಾರು. ಅವಳು ಮುಗ್ಧೆ, ನನಗೆ ಗೊತ್ತು ಅದು. ನೀನೇ ನೀನೇ ಅವಳ ಜೀವನವನ್ನು ಹಾಳು ಮಾಡಿದೀಯ. ಅವಳದೊಂದೇ ಅಲ್ಲ, ನನ್ನ ಜೀವನವನ್ನು ಕೂಡ ನೀನೇ ಹಾಳು ಮಾಡ್ತಿದೀಯ. ಅಷ್ಟು ಚಿಕ್ಕ ಹುಡುಗಿಗೆ ತಾಳಿ ಬಿಗ್ದಿದೆಯಲ್ಲ, ಅದು ಏನೂ ಅರಿಯದ ಮುಗ್ಧ ಹುಡುಗಿಗೆ. ನಿನ್ನ ಮನಸ್ಸನ್ನಾದರೂ ವಯಸ್ಸನ್ನಾದರೂ ನೋಡಿಕೊಳ್ಬಾರ್ದಾ ನೀನು? ಅವಳೇನೋ ಚಿಕ್ಕೋಳು, ಏನೂ ಗೊತ್ತಾಗಲ್ಲ. ನಿನಗೇನು ಬಂದಿರೋದು? ನನಗೇನು ಕಡಿಮೆ ಆಗಿದೆ ಅಂತ ನನ್ನ ಪ್ರೀತಿಯನ್ನು, ನನ್ನ ಕಾಯುವಿಕೆಯನ್ನು ನೀನು ಕಡೆಗಣಿಸಿದ್ದು? ಹಾಂ, ನೋ ನೋ, ನಿನ್ನ ಮಾತ್ರ ನೆಮ್ಮದಿಯಾಗಿರಲು ನಾನು ಬಿಡೋಳಲ್ಲ, ನೆವರ್. ನನಗೆ ಸಹಾಯ ಮಾಡೋಳು ನಿನ್ನ ತಂಗಿಯೇ. ಎಂಥ ವಿಪರ್ಯಾಸ ಅಲ್ವಾ? ಪಾಪ ನೀನು, ವ್ಯಂಗ್ಯ ನಗು ನಕ್ಕಿದ್ದಳು ಮೇಘನಾ. ಒಂದು ಮೈಂಡ್ ಗೇಮ್ ಆಡಲು ವೇದಿಕೆ ಸಜ್ಜು ಮಾಡಿಕೊಂಡಿದ್ದಳು ಅವಳು.
ನಾಡಿದ್ದು ಕಾಲೇಜ್ ಪ್ರಾರಂಭವಲ್ಲವೇ? ನನಗೆ ಬೇಕಾಗಿದ್ದೂ ಅದೇ. ಬಂದೇ ಬರ್ತೀಯಲ್ಲ ನೀನು ಕಾಲೇಜ್ಗೆ? ಬರ್ದೇ ಎಲ್ಲೋಗ್ತೀಯಾ ಅಲ್ವಾ? ನಿಂದೇ ಕಾಲೇಜ್ ತಾನೇ? ಬಂದ ಮೇಲೆ ನನಗೆ ಸಿಗದೆ ಎಲ್ಲಿ ಹೋಗ್ತೀಯಾ ಶರತ್? ನಾನು ಏನು ಮಾಡ್ತೀನಿ ಅಂತ ನೋಡು. Let's wait and watch my dear. ಮೂತಿ ಸೊಟ್ಟಗೆ ಮಾಡಿ ನಕ್ಕಿದ್ದಳು ಮೇಘನಾ. ಕಾಲೇಜು ಪ್ರಾರಂಭವಾಗುವುದನ್ನೇ ಕಾಯುತ್ತಿದ್ದಳು ಅವಳು ತನ್ನ ದಾಳ ಉರುಳಿಸಲು. ಈಗ ಕಾಲ್ ಮಾಡಿದ್ದು ಶಾಂಭವಿಗೇ ಅವಳು. ಮತ್ತೊಮ್ಮೆ ನಿಖರವಾಗಿ ಅಲ್ಲಿ ಏನು ನಡೆಯಿತು ಎಂದು ತಿಳಿಯಬೇಕಿತ್ತು ಅವಳಿಗೆ. ಎಲ್ಲವನ್ನೂ ಕೇಳಿದವಳಿಗೆ ಒಂದಂತೂ ಸ್ಪಷ್ಟವಾಗಿತ್ತು. ಶರಶ್ಚಂದ್ರನಿಗೆ ಆ ಮದುವೆ ಅನಿವಾರ್ಯ ಆಗಿದ್ದರೂ ಅವನ ಇಷ್ಟದ ಮದುವೆಯೇ ಅದು. ಆದರೆ ಪ್ರಾರ್ಥನಾ, ಅವಳಿಗೆ ಇದು ಅವಳ ಒಪ್ಪಿಗೆ ಪಡೆಯದೆ, ಅವಳ ಇಷ್ಟ ಕಷ್ಟ ಕೇಳದೇ ಆದ ಮದುವೆ. ಅದೇ ಇವಳ ಆನಂದಕ್ಕೆ ಕಾರಣ. ಪಾಪ, ಇವಳಿಗೇನು ಗೊತ್ತು ಪ್ರಾರ್ಥನಾಳ ಮನಸ್ಸಿನಲ್ಲಿಯೂ ಶರಶ್ಚಂದ್ರ ಇದ್ದಾನೆ ಎಂದು. ಇವಳು ತನ್ನ ಆಟ ಆಡಲು ಸಜ್ಜಾಗಿದ್ದಳು. ಕಾಲೇಜಿನ ಆವರಣ ಮದುಮಗಳಂತೆ ಸಿಂಗಾರಗೊಳಿಸಿದ್ದರು ಕಾಲೇಜನ್ನ. ಹೊಸ ಕಲಿಕಾ ವರ್ಷದ ಪ್ರಾರಂಭವಲ್ಲವೇ? ಹೊಸ ವಿದ್ಯಾರ್ಥಿಗಳ welcome ಕೂಡ ಇರೋದಲ್ಲ. ಅದಕ್ಕೆಂದೇ ಇಷ್ಟೊಂದು ಸಂಭ್ರಮ, ಸಂತೋಷ. ಎತ್ತ ನೋಡಿದರೂ ವಿದ್ಯಾರ್ಥಿಗಳದ್ದೇ ಕಲರವ. ಕಾಲೇಜಿನ ಮೊದಲ ದಿನವಾದ್ದರಿಂದ ಬಣ್ಣ ಬಣ್ಣದ ಬಟ್ಟೆ ತೊಟ್ಟು ಬಂದಿದ್ದರು ವಿದ್ಯಾರ್ಥಿಗಳೆಲ್ಲರೂ ಕೂಡ. ಸ್ಟಾಫ್ ರೂಮಿನಲ್ಲಿದ್ದಾನೆ ಶರಶ್ಚಂದ್ರ. ಆ ಕಾಲೇಜಿನ ಎಲ್ಲ ಲೆಕ್ಚರರ್ಸ್ ಕೂಡ ಅಲ್ಲಿದ್ದಾರೆ. ಹಾಗೆಯೇ ಎಲ್ಲ ಸಿಬ್ಬಂದಿ ವರ್ಗ ಕೂಡ. ಇಬ್ಬರು ಹೊಸ ಲೆಕ್ಚರರ್ಸ್ ಕೂಡ ಅಪಾಯಿಂಟ್ ಆಗಿದ್ದಾರೆ ಈ ವರ್ಷ ಶರಶ್ಚಂದ್ರನ ಆಣತಿಯ ಮೇರೆಗೆ. ಮೇಘನಾ ಕೂಡ ಚಂದವಾಗಿ ಅಲಂಕರಿಸಿಕೊಂಡು ಬಂದಿದ್ದಾಳೆ. ಶರಶ್ಚಂದ್ರ ಮಾತ್ರ ಅವಳತ್ತ ಕಡೆಗಣ್ಣನ್ನು ಕೂಡ ಹಾಯಿಸಲಿಲ್ಲ. ಅವಳ ಬುದ್ಧಿ ಈಗೀಗ ಇನ್ನೂ ಚೆನ್ನಾಗಿ ಅರ್ಥ ಆಗಿತ್ತು ಅವನಿಗೆ. ಅವನ ವರ್ತನೆಯನ್ನು ನೋಡಿದವಳಿಗೆ ನಖಶಿಖಾಂತ ಉರಿದು ಹೋಗಿತ್ತು. ಅವಳ ನಿರ್ಧಾರ ಇನ್ನೂ ಬಲವಾಯಿತು. ನಿನ್ನ ಈ ಆಟಿಟ್ಯೂಡ್ಗೆ ಸರಿಯಾದ ಫಲ ಅನುಭವಿಸ್ತೀಯ ಶರತ್ ನೀನು. ನಿನ್ನ ಮಾತ್ರ ಬಿಡುವ ಮಾತೇ ಇಲ್ಲ. ನನ್ನ ಈ ನೋವು ಸಂಕಟವನ್ನು ನೀನು ಅನುಭವಿಸಲೇಬೇಕು. ಅನುಭವಿಸ್ತೀಯ, ಅನುಭವಿಸುವಂತೆ ನಾನು ಮಾಡ್ತೀನಿ ಹಲ್ಲು ಕಡಿದಿದ್ದಳು ಮೇಘನಾ. Welcome our college. ನೀವಿಬ್ಬರು ಇಲ್ಲಿಗೆ ಹೊಸಬರಲ್ವಾ ಎಂದಿದ್ದ ಹೊಸದಾಗಿ ಅಪಾಯಿಂಟ್ಮೆಂಟ್ ಆದವರನ್ನ ನೋಡಿ. Yes sir. He is Mister Hari and he is Mister Lokesh and ಇವರು ನಿಮಗೆ ಗೊತ್ತೇ ಇರುತ್ತೆ ಮಿಸ್ಟರ್ ಶರಶ್ಚಂದ್ರ. ಈ ಕಾಲೇಜ್ ಇವರದ್ದೇ ಎಂದು ಮೇಘನಾ ತಾನೇ ಮುಂದಾಗಿ ಪರಿಚಯಿಸಿದ್ದಳು ಅವರನ್ನು. Okay, welcome to our college both of you. ನೋಡಿ, ಇವತ್ತು ಕಾಲೇಜಿನ ಮೊದಲ ದಿನ. ಹೊಸದಾಗಿ ಬರುವ ವಿದ್ಯಾರ್ಥಿಗಳು ಇರ್ತಾರೆ. ಹಳೆಯ ವಿದ್ಯಾರ್ಥಿಗಳು ಅವರನ್ನು ಗೋಳು ಹೊಯ್ದುಕೊಳ್ಳೋ ಸಂಭವ ಇರುತ್ತೆ. So be careful. ಹಳೆಯ ವರ್ಷದ ಸ್ಟೂಡೆಂಟ್ಸಲ್ಲಿ ಆ್ಯಂಟಿ ರ್ಯಾಗಿಂಗ್ ಸ್ಕ್ವಾಡ್ ಅಲ್ಲಿರೋ ಸ್ಟೂಡೆಂಟ್ಸ್ನ ಸ್ವಲ್ಪ ಅಬ್ಸರ್ವ್ ಮಾಡೋಕೆ ಹೇಳಿ. ಏನು ನ್ಯೂಸೆನ್ಸ್ ಕ್ರಿಯೇಟ್ ಆಗದಿರೋ ಹಾಗೆ ನೋಡ್ಕೊಳ್ಳಿ ಎಂದು ಎಲ್ಲರನ್ನ ಉದ್ದೇಶಿಸಿ ಹೇಳಿದ್ದ Sharathchandra. And one more thing, ಹೊಸಬರಿಗೆ welcome function ಇರುತ್ತೆ. ಹಳೆಯ ಸ್ಟೂಡೆಂಟ್ಸ್ ಪಾರ್ಟಿಸಿಪೇಟ್ ಮಾಡ್ತಾರೆ. ಹಾಗೆ ಹೊಸ ಸ್ಟೂಡೆಂಟ್ಸ್ ಕೂಡ ತಮ್ಮ ಟ್ಯಾಲೆಂಟ್ ಇಲ್ಲಿ ತೋರಿಸಬಹುದು. ಯಾವಾಗ ಏನು ಎಲ್ಲನೂ ನೀವೇ ಡಿಸೈಡ್ ಮಾಡಿ ಸ್ಟೂಡೆಂಟ್ಸ್ ಹತ್ತಿರ ಡಿಸ್ಕಸ್ ಮಾಡಿ ಎಂದವನೇ ತನ್ನ ಕ್ಯಾಬಿನ್ನತ್ತ ನಡೆದಿದ್ದ ಶರಶ್ಚಂದ್ರ. ತನ್ನ ಆಸನದಲ್ಲಿ ಕುಳಿತು ಹಿಂದಕ್ಕೆ ತಲೆಯಾನಿಸಿ ಕಣ್ಣು ಮುಚ್ಚಿದವನಿಗೆ ಬೆಳಗ್ಗೆ ನಡೆದ ಘಟನೆ ನೆನಪಾಗಿತ್ತು. ಕಾಲೇಜಿನ ಮೊದಲ ದಿನವಾದ್ದರಿಂದ ಸ್ವಲ್ಪ ಬೇಗನೆ ಹೊರಡಬೇಕೆಂದು ಬೇಗನೆ ತಿಂಡಿಗೆ ಬಂದಿದ್ದ ಶರಶ್ಚಂದ್ರ.
ಪ್ರಾರ್ಥನಾ ಕೂಡ ಕಾಲೇಜಿಗೆ ಹೋಗಬೇಕಾದ್ದರಿಂದ ಬೇಗನೆ ರೆಡಿಯಾಗಿಯೇ ಕೆಳಗೆ ಬಂದು ಅಡುಗೆ ಮನೆಯಲ್ಲಿ ರಂಗಜ್ಜನಿಗೆ ತಿಂಡಿ ತಯಾರಿಸಲು ಸಹಾಯ ಮಾಡುತ್ತಿದ್ದಳು. ಶಾಂಭವಿಗೆ ಇದೆಲ್ಲ ಗೊತ್ತೇ ಇಲ್ಲ ಬಿಡಿ. ಅವಳು ತನ್ನ ಪಾಡಿಗೆ ತಾನು ರೆಡಿಯಾಗಿ ಬಂದಿರುವುದೇ ಹೆಚ್ಚು ಇಷ್ಟು ಬೇಗ. ಡೈನಿಂಗ್ ಹಾಲ್ನಲ್ಲಿ ಕೂತಿದ್ದಾರೆ ಅಣ್ಣ ತಂಗಿ ಇಬ್ಬರೂ ಒಂದೂ ಮಾತಿಲ್ಲದೆ. ರಂಗಜ್ಜ ಇಡ್ಲಿ ತಂದಿದ್ದರೆ ಪ್ರಾರ್ಥನಾ ಚಟ್ನಿ ಸಾಂಬಾರ್ ತಂದು ಇಟ್ಟಿದ್ದಳು ಟೇಬಲ್ ಮೇಲೆ. ಇನ್ನೇನು ಅವಳು ಒಳಗೆ ಹೋಗಬೇಕು. ಅಷ್ಟರಲ್ಲಿ ಇವತ್ತು ಕಾಲೇಜ್ ಫಸ್ಟ್ ಡೇ ಅಲ್ವಾ, ನೀವಿಬ್ಬರು ಬರ್ತಿದ್ದೀರಾ ಅಲ್ವಾ, ಹೇಗೆ ಬರ್ತಿದ್ದೀರಾ ಇಬ್ಬರು ಎಂದಿದ್ದ ಶರಶ್ಚಂದ್ರ ಶಾಂಭವಿ ಮತ್ತು ಪ್ರಾರ್ಥನಾ ಇಬ್ಬರಿಗೂ ಕೇಳುವಂತೆ. ಪ್ರಾರ್ಥನಾಳನ್ನು ಒಬ್ಬಳನ್ನೇ ಕೇಳಿದರೆ ಸರಿ ಹೋಗೋದಿಲ್ಲ ತಾನೇ? ಇದೇನಣ್ಣ ಹೊಸ್ದಾಗಿ ಕೇಳ್ತಿದ್ದೀಯಾ, ನನಗೆ ಕಾರ್ ಇದೆಯಲ್ಲ, ಮಾಮೂಲಿನಂತೆ ಕಾರ್ ಡ್ರೈವರ್ ಕರ್ಕೊಂಡು ಕಾಲೇಜ್ಗೆ ಬಿಡ್ತಾನೆ ಅಷ್ಟೇ, ಬೇರೆಯವರ ಬಗ್ಗೆ ನಂಗೆ ಗೊತ್ತಿಲ್ಲ ಮೂತಿ ತಿರುವಿದ್ದಳು ಶಾಂಭವಿ. ಸರ್ ಸರ್ ಅದು ನಾನು ಆ ಆಟೋದಲ್ಲಿ ಹೋಗ್ತೀನಿ, ಮಮ್ಮಿನೂ ಬರ್ತೀನಿ ಅಂದವಳೆ ಎಂದಿದ್ದಳು ಅವನತ್ತ ನೋಡದೆಯೇ ಪ್ರಾರ್ಥನಾ. ನೀನು ನನ್ನ ಜೊತೆಯಲ್ಲಿಯೇ ಬರಬಹುದು ಬೇಕಾದರೆ ಎಂದಿದ್ದ ಶರಶ್ಚಂದ್ರ. ಗಾಬರಿಯಿಂದ ಅವನ ಮುಖ ನೋಡಿದವಳು, ಅಯ್ಯೋ ಬೇಡ ಬೇಡ ಸರ್, ನಾನು ಆಟೋದಲ್ಲೇ ಬರ್ತೀನಿ, ನೀವು ಹೋಗಿ, ಮಮ್ಮಿ ಕಾಯ್ತಾ ಇರ್ತಾಳೆ ನನ್ನ ಎಂದವಳೇ ಅವನ ಮುಂದಿನ ಮಾತಿಗೂ ಕಾಯದೆ ಒಳಗೆ ಓಡಿದ್ದಳು ಹುಡುಗಿ. ಕುಳಿತಲ್ಲೇ ಮಿಸುಕಾಡಿದ್ದ ಶರಶ್ಚಂದ್ರ. ಶಾಂಭವಿ ಮಾತಿಲ್ಲದೆ ತಿಂಡಿ ಮುಗಿಸಿ ನಡೆದಿದ್ದಳು. ತಿಂಡಿ ತಿಂದವನು ರಂಗಜ್ಜ ಅಡುಗೆ ಮನೆಯಲ್ಲಿ ಇರದೇ ಇರುವುದನ್ನು ಗಮನಿಸಿದವನು ಅತ್ತ ಹೆಜ್ಜೆ ಹಾಕಿದ್ದ ಶರಶ್ಚಂದ್ರ. ಯಾಕೆ ಪ್ರಾರ್ಥನಾ, ನನ್ನ ಜೊತೆ ಬರಬಾರ್ದಾ ನೀನು? ಹಾಂ? ಸಿಂಕಿನ ಬಳಿ ಏನೋ ತೊಳೆಯುತ್ತಿದ್ದವಳ ಹಿಂದೆ ನಿಂತು ಬಾಗಿ ಅವಳ ಕಿವಿಯ ಬಳಿ ಉಸುರಿದ್ದ ಶರಶ್ಚಂದ್ರ ಸಣ್ಣದಾಗಿ. ಅವನ ಬಿಸಿಯುಸಿರಿನ ಶಾಖ ಅವಳ ಕೊರಳಿಗೆ ಹಿತವಾಗಿ ಸೋಕುತ್ತಿತ್ತು. ಒಮ್ಮೆಲೇ ಬಂದು ಅವನಾಡಿದ ಮಾತಿಗೆ ಬೆಚ್ಚಿ ಅವನತ್ತ ತಿರುಗಿ ತನ್ನ ನೀಲಿ ಕಂಗಳನ್ನು ಇನ್ನಷ್ಟು ಅರಳಿಸಿ ಅವನನ್ನೇ ನೋಡಿದ್ದಳು ದಿಟ್ಟಿಸಿ ಹುಡುಗಿ. ಅವನು ಅವಳನ್ನು ಬಳಸಿದಂತೆಯೇ ತನ್ನ ಕೈ ತೊಳೆಯತೊಡಗಿದ್ದ. ಅವನ ಮೈಯಿಂದ ಹಿತವಾದ ಪರಿಮಳ ಅವಳ ಮೂಗಿಗೆ ಸೋಕಿ ಅವಳನ್ನು ಮೈಮರೆಯುವಂತೆ ಮಾಡುತ್ತಿತ್ತು. ಈಗಂತೂ ಅವಳನ್ನು ಬಳಸಿದಂತೆಯೇ ನಿಂತಿದ್ದ ಶರಶ್ಚಂದ್ರ. ಏನು ಮಾಡಲೂ ತೋಚದೆ ಹಿಂದೆ ಬಾಗಿ ನಿಂತು ಬಿಟ್ಟಿದ್ದಳು ಹುಡುಗಿ. ಕೈ ತೊಳೆದವನು ಅವಳ ದುಪ್ಪಟ್ಟಾದಿಂದ ತನ್ನ ಕೈಗಳನ್ನು ಒರೆಸಿ ಅವಳ ಮುಂಗುರುಳನ್ನು ಕಿವಿಯ ಹಿಂದೆ ಸರಿಸಿ ಅವಳ ಕೆನ್ನೆಗಳನ್ನು ಮೃದುವಾಗಿ ಸವರಿಯೇ ಹಿಂದೆ ಸರಿದಿತ್ತು ಅವನು. ಬರಲ್ವಾ ನನ್ನ ಜೊತೆ? ಯಾಕೆ? ನಾನೇನು ಹುಲಿನಾ ಸಿಂಹನ? ನಾನೇನು ನಿನ್ನ ತಿಂದು ಬಿಡಲ್ಲ, ನನ್ನ ಜೊತೆ ಧೈರ್ಯವಾಗಿ ಬರಬಹುದು ನೀನು ಎಂದು ಮತ್ತೊಮ್ಮೆ ಅವಳತ್ತ ಬಾಗಿ ನಿಧಾನವಾಗಿ ಹೇಳಿದ್ದ ಶರಶ್ಚಂದ್ರ. ಬರಲ್ಲ ಎನ್ನುವಂತೆ ತಲೆ ಆಡಿಸಿದಳು ಹುಡುಗಿ. ಮಾತೇ ಹೊರಡುತ್ತಿಲ್ಲ ಅವಳಿಗೆ ಅವನ ಸನಿಹದಿಂದ. ಅದೇ ಅದೇ ಯಾಕೆ ಅಂತ ಕೇಳ್ತಿರೋದು ನಿಂಗೆ, ಯಾಕೆ ಬರಲ್ಲ ಎಂದು ಪಟ್ಟು ಬಿಡದೆ ಪ್ರಶ್ನಿಸಿದ್ದ ಶರಶ್ಚಂದ್ರ. ಅದು ಅದು ನಾನು ನೋಡಿದವರು ಏನಾದರೂ ಅನ್ಕೋತಾರೆ, ಅದು ಅದು ನನಗೆ ಇಷ್ಟ ಇಲ್ಲ, ನಾನು ಆಟೋದಲ್ಲೇ ಬರ್ತೀನಿ, ನಿಮ್ಮ ಜೊತೆ ಬರೋಕ್ಕಿಲ್ಲ ನಾನು ಮುದ್ದಾಗಿ ಹೇಳಿದ್ದಳು ಹುಡುಗಿ ತಡೆ ತಡೆದು. ಅವಳ ರೀತಿಗೆ ಮುದ್ದುಕ್ಕಿ ಬಂದಿತ್ತು ಅವಳ ಮೇಲೆ. ಸಂಭಾಳಿಸಿಕೊಂಡ ತನ್ನನ್ನು ತಾನು ಕಷ್ಟಪಟ್ಟು ಶರಶ್ಚಂದ್ರ ಹಿಂದೆ ಸರಿದು ಅವಳಿಗೆ ಬೆನ್ನು ಹಾಕಿ ತನ್ನೆರಡೂ ಕೈಗಳನ್ನು ಪ್ಯಾಂಟ್ ಜೇಬಿನಲ್ಲಿ ಇಟ್ಟು ಸರಸರನೇ ಅಲ್ಲಿಂದ ನಡೆದು ಬಿಟ್ಟಿದ್ದ. ನಿಡಿದಾದ ಉಸಿರು ಬಿಟ್ಟವಳು ತಾನೂ ಹೊರಡಲು ಅಣಿಯಾದಳು ಪ್ರಾರ್ಥನಾ. ಪ್ಲೀಸ್ ನನ್ನ ಚಾನೆಲ್ನ ನೋಡ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ತಪ್ಪದೆ ಕಮೆಂಟು ಲೈಕು ಕೊಡ್ತಾ ಇರೋರಿಗೆ ತುಂಬ ಹೃದಯದ ಧನ್ಯವಾದಗಳು.